ಸ್ನೇಹಿತರೆ, ನೀವೇನಾದರೂ ಮನೆ ಕಟ್ಟಬೇಕು ಅಂದ್ಕೊಂಡಿದ್ರೆ ಈ ಮನೆ ನೋಡಿಕೊಂಡು ಕೆಲವೊಂದು ಪ್ಲ್ಯಾನಿಂಗನ್ನು ತಿಳ್ಕೊಳ್ಬೋದು. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ಚಾನಲ್ ವಿಸಿಟ್ ಮಾಡ್ತಿದ್ದೀರಾ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. ನೋಡಿ, ಹಾಲ್ ಮತ್ತು ಡೈನಿಂಗ್ ಹಾಲನ್ನು ಅಟ್ಯಾಚ್ ಮಾಡಿ ಪ್ಲ್ಯಾನಿಂಗ್ ಮಾಡಿರುವಂಥದ್ದು. ಹಾಗೆ PUP ceiling ಕೂಡ ಹಾಲ್ ಮತ್ತು ಡೈನಿಂಗಲ್ಲಿ ಎರಡೂ ಒಂದೇ ಥರದಲ್ಲಿ ಪ್ಲ್ಯಾನಿಂಗ್ ಮಾಡಿರುವಂಥದ್ದು. ಹಾಗೆ ವೈಟ್ ಆ್ಯಂಡ್ ಪರ್ಪಲ್ ಕಲರಲ್ಲಿ ಪೇಂಟ್ ಮಾಡಿರುವಂಥದ್ದು. ಹಾಗೆ ನೋಡಿ, ಹಾಲ್ನಲ್ಲಿ ಸೋಫಾ ನೋಡಿ ಯಾವ ರೀತಿ ಹಾಕಿದ್ದಾರೆ ಅಂತ. ಹಾಗೆ ಹಾಲ್ ಮತ್ತು ಡೈನಿಂಗ್ ಮಧ್ಯದಲ್ಲಿ ಡಬಲ್ ಲೇಯರ್ ಕರ್ಟನನ್ನು ಹಾಕ್ಕೊಳ್ಬೇಕಾಗತ್ತೆ. ಹಾಗೆ ಈ ಕಡೆ ನೋಡಿ, ಇಲ್ಲೊಂದು ವಾಲ್ಗೆ ಟೈಲ್ಸ್ ಕೂಡ ಹಾಕಿ ಡಿಸೈನ್ ಮಾಡಿದ್ದಾರೆ. ಹಾಗೆ ಡೈನಿಂಗ್ ಟೇಬಲ್ ನೋಡಿ ಯಾವ ರೀತಿ ಪ್ಲ್ಯಾನಿಂಗ್ ಮಾಡಿದ್ದಾರಂತ. ಹಾಗೆ ಇಲ್ಲಿ ನೋಡಿ, ಈ ಸೈಡಲ್ಲಿ TV unit ಕೂಡ ಮಾಡಿದ್ದಾರೆ. ಹಾಗೆ ನೋಡಿ, ಡೈನಿಂಗ್ಗೆ ಅಟ್ಯಾಚ್ ಆಗಿ ಕಿಚನ್ ನೋಡಿ ಯಾವ ರೀತಿ ಅಟ್ಯಾಚ್ಮೆಂಟ್ ಆಗಿ ಪ್ಲ್ಯಾನಿಂಗ್ ಮಾಡಿದ್ದಾರೆ ಅಂತ ನೋಡ್ಕೊಳ್ಬೋದು. ಈ ರೀತಿ ಕೂಡ ಪ್ಲ್ಯಾನಿಂಗನ್ನು ನೀವು ಸೆಲೆಕ್ಟ್ ಕೂಡ ಮಾಡ್ಕೊಳ್ಬೋದು. ನೋಡಿ, ಈ ಕಡೆ ಕಿಚನ್ ಇರುವಂತಹದ್ದು. ಹಾಗೆ ನೋಡಿ, ಪೂಜಾ ರೂಮ್ ನೋಡಿ ಈ ರೀತಿ ಇದೆ. ಪೂಜಾ ರೂಮ್ ಡೋರ್ ನೋಡಿ ತುಂಬ ಡಿಸೈನ್ ಆಗಿ ಸೆಲೆಕ್ಟ್ ಮಾಡಿದ್ದಾರೆ. ಮತ್ತು ಹಾಗೆ ಪೂಜಾ ರೂಮ್ ಪಕ್ಕದಲ್ಲಿ ನೋಡಿ ಒಂದು ಬೆಡ್ರೂಮ್ ಕೂಡ ಇಟ್ಟಿದ್ದಾರೆ. ಬೆಡ್ರೂಮಲ್ಲಿ ಕೂಡ ಎರಡು ವಿಂಡೋ ಇಟ್ಟು ಪ್ಲ್ಯಾನಿಂಗ್ ಮಾಡಿರುವಂತಹದ್ದು. ಹಾಗೆ ಏನಿಮೆಟ್ಲು ಏರಿಯಾ ನೋಡಿ ಈ ರೀತಿ ಇದೆ. ಏನಿಮೆಟ್ಲು ಕೆಳಗಡೆ ನೋಡಿ ಇಲ್ಲಿ ಒಂದು ವಾಶ್ರೂಮ್ ಸಿಗೋ ಥರ ಪ್ಲ್ಯಾನಿಂಗ್ ಮಾಡಿರುವಂತಹದ್ದು. ನೋಡಿ, ಇದು ಏನಿಮೆಟ್ಲು ಏರಿಯಾ. ಹಾಗೆ ನೋಡಿ, ಇಲ್ಲಿ ಕಿಚನ್ ಯಾವ ರೀತಿ ಪ್ಲ್ಯಾನಿಂಗ್ ಮಾಡಿದ್ದಾರೆ ಅಂತ ನೋಡ್ಕೊಳ್ಬೋದು. ಎಲ್ ಶೇಪಲ್ಲಿ ಕಿಚನ್ ಸ್ಟ್ಯಾಂಡನ್ನು ತಗೊಂಡಿರುವಂಥದ್ದು. ಕಪಾಟ್ ಮತ್ತು ಡ್ರಾವರ್ಗಳನ್ನು ಕ್ರೀಮ್ ಆ್ಯಂಡ್ ಆರೆಂಜ್ ಕಲರಲ್ಲಿ ಡೋರ್ಗಳನ್ನು ಸೆಲೆಕ್ಟ್ ಮಾಡಿದ್ದಾರೆ. ಹಾಗೆ ನೋಡಿ, ಕಿಚನ್ ಏರಿಯಾ ನೋಡಿ ಯಾವ ರೀತಿ ಇದೆ ಅಂತ ನೋಡ್ಕೊಳ್ಬೋದು. ನೋಡಿ, ಇಲ್ಲಿ ಸೆಲ್ಫ್ಗಳನ್ನು ಇಟ್ಟು ಯಾವ ರೀತಿ ಡಿಸೈನ್ ಮಾಡ್ಕೊಂಡಿದ್ದಾರಂತ. ಹಾಗೆ ಮೇಲ್ಗಡೆ ಕೂಡ ಕಪಾಟ್ಗಳನ್ನು ಮಾಡಿದ್ದಾರೆ. ಹಾಗೆ ಫ್ರಿಡ್ಜ್ ನೋಡಿ ಯಾವ ರೀತಿ ಇಟ್ಟು ಪ್ಲ್ಯಾನಿಂಗ್ ಮಾಡಿದ್ದಾರಂತ. ಫ್ರಿಡ್ಜ್ ಹಿಂಬದಿಯಲ್ಲೂ ಕೂಡ ಟೈಲ್ಸನ್ನು ಹಾಕಿ ಪ್ಲ್ಯಾನಿಂಗ್ ಮಾಡಿದ್ದಾರೆ. ಫ್ರಿಡ್ಜ್ ಹಿಂಬದಿ ತಂಪಾಗಿ ಗೋಡೆಗಳಿಗೆ ಮಾಡಿದಂತಹ ಪೇಂಟ್ಗಳು ಹಾಳಾಗಬಾರ್ದು ಅಂತ ಈ ರೀತಿ ಪ್ಲ್ಯಾನಿಂಗ್ ಮಾಡಿರುವಂತಹದ್ದು. ಹಾಗೆ ನೋಡಿ, ಕಿಚನ್ನಿಂದ ನೋಡಿ ಡೈನಿಂಗ್ ಮತ್ತು ಹಾಲ್ ಯಾವ ರೀತಿ ಕಾಣ್ತಿದೆ ಅಂತ ನೋಡ್ಕೊಳ್ಬೋದು. ನೋಡಿ, ಕಿಚನ್ನಲ್ಲಿ ಮಾಡಿಟ್ಟ ಅಡುಗೆಗಳನ್ನು ಇಲ್ಲಿ ಇಟ್ಕೊಳ್ಬೋದು. ಇಲ್ಲಿಂದ ಡೈನಿಂಗ್ಗೆ ಟ್ರಾನ್ಸ್ಫರ್ ಮಾಡುವಂತಹದ್ದು. ಹಾಗೆ ಕಿಚನ್ನಿಂದ ನೋಡಿ ಇಲ್ಲಿ ಸ್ಟೋರ್ ರೂಮ್ ಏರಿಯಾ ಮಾಡಿರುವಂತಹದ್ದು. ಸ್ಟೋರ್ ರೂಮ್ ನೋಡಿ ಯಾವ ರೀತಿ ಸೆಲ್ಫನ್ನು ಇಟ್ಟು ಪ್ಲ್ಯಾನಿಂಗ್ ಮಾಡಿದ್ದಾರಂತ ನೋಡ್ಕೊಳ್ಬೋದು. ಹಾಗೆ ಈ ಕಡೆ ನೋಡಿ ಯುಟಿಲಿಟಿ ಏರಿಯಾ ಈ ರೀತಿ ಇದೆ. ಸಿಂಪಲ್ ಆಗಿ ಪ್ಲ್ಯಾನಿಂಗ್ ಮಾಡಿರುವಂಥದ್ದು.
ಹಾಗೆ ಇಲ್ಲಿ ಏಣಿ ಮೆಟ್ಲು ಪಕ್ಕದಲ್ಲಿ ಒಂದು ವಾಶ್ರೂಮ್ ಇದೆ. ಅದರ ಪಕ್ಕದಲ್ಲಿ ಒಂದು ಬೆಡ್ರೂಮನ್ನು ಇಟ್ಟು ಪ್ಲ್ಯಾನಿಂಗ್ ಮಾಡಿದ್ದಾರೆ. ಈ ಬೆಡ್ರೂಮ್ಗೂ ಕೂಡ ಎರಡು ವಿಂಡೋ ಇಟ್ಟು ಪ್ಲ್ಯಾನಿಂಗ್ ಮಾಡಿರುವಂತಹದ್ದು. ಹಾಗೆ ಈ ಬೆಡ್ರೂಮ್ಗೆ ಅಟ್ಯಾಚ್ ಆಗಿ ಒಂದು ವಾಶ್ರೂಮ್ ಕೂಡ ಇಟ್ಟಿದ್ದಾರೆ. ಹಾಗೆ ಪಕ್ಕದಲ್ಲಿ ಮೇಕಪ್ ಟೇಬಲ್ ಕೂಡ ಇಟ್ಟಿರುವಂತಹದ್ದು. ಹಾಗೆ ಈ ರೂಮಲ್ಲಿ ನೋಡಿ ವಾರ್ಡ್ರೋಬನ್ನು ಮಾಡಿರುವಂತಹದ್ದು. ವಾರ್ಡ್ರೋಬ್ ಕಲರ್ ನೋಡಿ ಯಾವ ರೀತಿ ಮಾಡಿ ಪ್ಲ್ಯಾನಿಂಗ್ ಮಾಡಿದ್ದಾರಂತ. ಹಾಗೆ ವಾರ್ಡ್ರೋಬ್ ಎಲ್ಲ ಮಾಡ್ತಿದ್ದೀರಾ ಅಂತಂದರೆ 14 ಬೈ 14ರಲ್ಲಿ ರೂಮನ್ನು ಮಾಡ್ಕೊಂಡಿರಬೇಕಾಗುತ್ತೆ. ಹಾಗೆ ನೋಡಿ ಏಣಿ ಮೆಟ್ಲು ಏರಿಯಾ ನೋಡಿ ಈ ರೀತಿ ಇದೆ. ಏಣಿ ಮೆಟ್ಲು ಗೋಡೆಗೆ ನೋಡಿ 4 ಫೀಟ್ ತನಕ ಟೈಲ್ಸನ್ನು ಹಾಕಿದ್ದಾರೆ. ಯಾಕೆಂದರೆ ತುಂಬ ಜನ ಏಣಿ ಮೆಟ್ಲು ಹತ್ತುವಾಗ ಗೋಡೆಗಳನ್ನು ಹಿಡ್ಕೊಳ್ತಾ ಮೇಲೆ ಹತ್ತುಕೊಂಡು ಬರ್ತಾರೆ. ಆವಾಗ ಪೇಂಟ್ ಕೂಡ ಬೇಗನೆ ಹಾಳಾಗುತ್ತೆ, ಕಪ್ಪಾಗಿಬಿಡುತ್ತೆ. ಅದಕ್ಕೋಸ್ಕರ ಇಲ್ಲಿ ಟೈಲ್ಸನ್ನು ಹಾಕಿದ್ದಾರೆ ಗೋಡೆಗಳಿಗೆ. ಹಾಗೆ ನೋಡಿ ಇಲ್ಲಿ ಫಸ್ಟ್ ಸಿಗುವಂಥದ್ದು ಹಾಲ್. ಹಾಲಲ್ಲಿ ನೋಡಿ ಈ ರೀತಿ ಸೆಟ್ ಮಾಡಿರುವಂಥದ್ದು. ಹಾಗೆ ಪಕ್ಕದಲ್ಲಿ ಎರಡು ಬೆಡ್ರೂಮ್ ಕೂಡ ಇದೆ. ನೋಡಿ ಈ ಬೆಡ್ರೂಮ್ ನೋಡಿ ಹೀಗಿದೆ. ಇದಕ್ಕೂ ಕೂಡ ಎರಡು ವಿಂಡೋನ ಇಟ್ಟು ಪ್ಲ್ಯಾನಿಂಗ್ ಮಾಡಿರುವಂಥದ್ದು. ಹಾಗೆ ಇಲ್ಲಿ ನೋಡಿ ಡೋರ್ ಮೇಲ್ಗಡೆ ನೋಡಿ ಇಲ್ಲೊಂದು ಗೇಟ್ ಇಟ್ಟಿದ್ದಾರೆ. ಇಲ್ಲಿಂದ ಏಣಿ ಹಾಕೊಂಡು ಮೇಲೆ ಟೆರೆಸ್ಗೆ ಹೋಗುವಂತಹದ್ದು. ಇಲ್ಲಿ ಮೇಲ್ಗಡೆ ನೀರಿನ ಟ್ಯಾಂಕ್ ಎಲ್ಲ ಇಟ್ಟಿದ್ದಾರೆ. ಅಲ್ಲಿ ರಿಪೇರಿ ಕೂಡ ಬಂದಾಗ ಇಲ್ಲಿಂದನೇ ಏಣಿ ಹಾಕೊಂಡು ಮೇಲ್ಗಡೆ ಹೋಗಬೇಕಾಗುತ್ತೆ. ಹಾಗೆ ಇಲ್ಲಿ ನೋಡಿ ಈ ಕಡೆ ಇಲ್ಲೊಂದು ಕೈ ತೊಳೆಯುವ ಬೇಸಿನ್ ಮತ್ತು ಇಲ್ಲೇ ಪಕ್ಕದಲ್ಲಿ ಒಂದು ವಾಶ್ರೂಮ್ ಕೂಡ ಇದೆ. ಹಾಗೆ ಇನ್ನೊಂದು ಬೆಡ್ರೂಮ್ ನೋಡಿ ಹೀಗಿದೆ. ಕ್ರೀಮ್ ಆ್ಯಂಡ್ ಗ್ರೀನ್ ಕಲರಲ್ಲಿ ಪೇಂಟ್ ಮಾಡಲಾಗಿದೆ. ಹಾಗೆ ಮ್ಯಾಚಿಂಗ್ ಇರುವ ಥರ ಕರ್ಟನ್ ಕೂಡ ಹಾಕಿದ್ದಾರೆ. ಈ ರೂಮ್ಗೂ ಕೂಡ ವಾರ್ಡ್ರೋಬ್ಗಳನ್ನು ಮಾಡಿದ್ದಾರೆ. ಹಾಗೆ ಮೇಕಪ್ ಟೇಬಲ್ ಕೂಡ ಅಟ್ಯಾಚ್ ಮಾಡಿದ್ದಾರೆ. ಹಾಗೆ ಈ ರೂಮಲ್ಲಿ AC ಕೂಡ ಇಟ್ಟು ಪ್ಲ್ಯಾನಿಂಗ್ ಮಾಡಿರುವಂತಹದ್ದು. ಹಾಗೆ ಏಣಿ ಮೆಟ್ಲು ನೋಡಿ ಜೂಮರ್ ಯಾವ ರೀತಿ ಪ್ಲ್ಯಾನಿಂಗ್ ಮಾಡಿದ್ದಾರಂತ ನೋಡ್ಕೊಳ್ಬೋದು. ಹಾಗೆ ಈ ರೂಮಿಂದ ಹೊರಗಡೆ ಹೋದಾಗ ಇಲ್ಲಿ ಬಾಲ್ಕನಿ ಏರಿಯಾ ನೋಡಿ ಎಷ್ಟು ದೊಡ್ಡ ಪ್ಲೇಸಸ್ ಸಿಕ್ಕಿದೆ ಅಂತ. ಈ ಬಾಲ್ಕನಿಯಲ್ಲಿ ಒಂದು ಜೋಕಾಲಿ ಕೂಡ ಇಟ್ಟು ಪ್ಲ್ಯಾನಿಂಗ್ ಮಾಡಿರುವಂತಹದ್ದು. ಹಾಗೆ ವಿಡಿಯೋ ನೋಡಿದ್ದ ನಿಮಗೆಲ್ಲರಿಗೂ ಧನ್ಯವಾದಗಳು.